ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವರನ್ನ ಸಮ್ಮೇಳನಕ್ಕೆ ಉದ್ಘಾಟಕನಾಗಿ ಮಾಡಬಾರ್ದು ಅಂದ್ರೆ ಅವರು ಒಂದು ಧಾರ್ಮಿಕ ನಂಬಿಕೆಗೆ ಮಾತ್ರ ಬದ್ಧವಾಗಿರುವಂತವ್ರು.
ಅಂತ ಧಾರ್ಮಿಕ
ಸೊ ಅವರು ಹಿಂದೂ ಧರ್ಮನೂ ಒಪ್ಪಂಗಿಲ್ಲ. ಸೊ ಅದು ಧಾರ್ಮಿಕ ಕ್ಷೇತ್ರ, ಹೀಗಾಗಿ ಅವರಿಂದ ಉದ್ಘಾಟನೆ ಮಾಡಿಸಬಾರ್ದು ಅನ್ನುವಂಥದ್ದು ಅವ್ರದ್ದೊಂದು.
ಅಲ್ಲ, ಆ ಥರ ಸಂವಿಧಾನದಾಗ ಏನಿಲ್ಲಲ್ಲ, ಸಂವಿಧಾನದಾಗ ಇದೆ ಆ ಥರ ಹಂಗೇನ ಸಂವಿಧಾನದಲ್ಲಿದೆ ಆ ರೀತಿ ಎಲ್ಲದಕ್ಕೂ ಈ ರೀತಿ ಅಬ್ಜೆಕ್ಷನ್ ಮಾಡ್ತಾರೆ. ಒಂದು ಉದಾಹರಣೆ, ಇವತ್ತು ಹೈಯೆಸ್ಟ್ ಡೋನರ್ ಯಾರು ಈ ದೇಶದಲ್ಲಿ? ಈ ದೇಶದಲ್ಲಿ 2.5 ಲಕ್ಷ ಕೋಟಿ ದುಡ್ಡು ಕೊಟ್ಟಿರ್ತಕ್ಕಂಥವ್ರು ಯಾರು? ಯಾವ ಸಮಾಜದವರು? ಆಶಿಮ್ ಪ್ರೇಮ್ಜಿ ಅವರು ಯಾವ ಸಮಾಜದವರು? 2.5 ಲಕ್ಷ ಕೋಟಿ ಕೊಟ್ಟಿದಾರಲ್ಲ, 2.5 ಲಕ್ಷ ಕೋಟಿ ಎಷ್ಟು? 2.5 ಲಕ್ಷ ಕೋಟಿ ಎಷ್ಟು ಇವತ್ತು ಈ ದೇಶಕ್ಕೆ ಉಚಿತವಾಗಿ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, ಮತ್ತೆ ಈ ಸಮಾಜದವ್ರು ಯಾರು? ಹಂಗೆ ಸಂವಿಧಾನದಲ್ಲಿ ಆ ಥರ ಏನು ಇಲ್ಲ. ಇವತ್ತು ಸರ್ಕಾರ ತೀರ್ಮಾನ ಮಾಡಿದ್ರೆ ಅದು ಸ್ವಾಗತ ಮಾಡಬೇಕು, ಅದರಲ್ಲಿ ಈ ರೀತಿ ಮಾತಾಡ್ತಕ್ಕಂಥದ್ದು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಸರಿ ಸರ್, ಸಿದ್ದರಾಮಯ್ಯನವರು ಹಿಂದೂ ವಿರೋಧಿಗಳನ್ನ ಯಾಕೆ ಟಾರ್ಗೆಟ್ ಮಾಡ್ಕೊಂಡು ಇಂಥ ನಮ್ಮ ಸಂಸ್ಕೃತಿಗೆ
ಸೆಲೆಕ್ಟ್ ಮಾಡ್ತಾರೆ ಅನ್ನೋ
ಅಲ್ರಿ, ಈಗ ಅಬ್ದುಲ್ ಕಲಾಂ ಅವರು ಪ್ರೆಸಿಡೆಂಟ್ ಆಗಿದ್ರು, ಅವಾಗ ನಾವು ಈ ರೀತಿ ಮಾತಾಡಿದ್ವ್ಯಾ?
ಸೆಲೆಕ್ಟ್ ಮಾಡ್ತಾರೆ ಅನ್ನೋದು ಅವರ ಪ್ರತಾಪ.
ಯಾರೇ ಒಬ್ಬರು ಈ ರೀತಿ ಇದ್ದಾಗ ಅವ್ರನ್ನ ಡಿಫೆಂಡ್ ಮಾಡ್ಕೊಂಡ್ಬಿಡ್ತಾರೆ. ಅಬ್ದುಲ್ ಕಲಾಂನವರು ಹಿಂದೂ ವಿರೋಧಿಲ್ಲ ಅಂತ ಹೇಳ್ಬಿಡ್ಬೋದು ಅವರು. ಇವ್ರು ಹೆಂಗ್ ಹಿಂದೂ ವಿರೋಧಿ ಆಗ್ತಾರೆ? ಯಾರೇ ಒಂದು ಸರ್ಕಾರ ಒಂದು ನಿರ್ಣಯ ತಗೊಂಡು ಈ ತರ ಕರೆದಾಗ ಅದನ್ನ ಗೌರವ ಸಲ್ಲಿಸ್ಬೇಕು ವಿನಾ ಹೊರತು ಈ ತರ ಮಾತಾಡಿದ್ರೆ ಹೆಂಗೆ?
ಅಲ್ಲ, ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ಏನ್ ಹೇಳ್ತೀರಿ ಅಂತ?
ಅಲ್ಲ, ಬಿಜೆಪಿ ಆಯ್ತು ಹಂಗಂದ್ರೆ ನೀವ್ ಯಾಕೆ ಪಾಕಿಸ್ತಾನಿಗೆ ಹೋಗಿದ್ರಿ ಕೇಕ್ ತಿನ್ನಕ? ಇದ್ರ ಬಗ್ಗೆ ಮಾತಾಡ್ತಾರಾ? ಈಗ ನಮಿಗೂ ಟೀಕೆ ಮಾಡಕ್ಕಿದೆ ತಾನೆ, ಎಲ್ಲದಕ್ಕೂ ಸುಮ್ಮನೆ ಟೀಕೆ ಮಾಡ್ತಿದ್ರೆ ಏನ್ರಿ ಅರ್ಥ ಇದಕ್ಕೆ?
ಈಗ ನೀವು ಸಾಕಷ್ಟು ಬಾರಿ ಕಾಂಗ್ರೆಸ್ನಿಂದ ಈ RSS ಬಗ್ಗೆ ತಿರುಗೇಟನ್ನು ಕೊಡ್ತಾನೆ ಇದ್ರಿ. ನಿಮ್ಮ ಪಕ್ಷದ DCM ಅವರು ಈಗ RSS ಬಗ್ಗೆ ಹಾಡು ಹೇಳಿದ್ರು, ಅದನ್ನ ಸ್ವಾಗತ ಮಾಡ್ತಾ ಇದ್ರಿ ನೀವು, ಅದಕ್ಕೆ ಏನ್ ರಿಯಾಕ್ಷನ್?
ಅಲ್ಲ, ಇಲ್ಲ ರೀ, ವೈಯಕ್ತಿಕವಾಗಿ I don't have any opinion if you ask me. But ಇದು ಯಾಕೆ ಹಾಡಿದ್ರು ಏನಿಲ್ಲ ಅಂತ ನೀವು ಅವ್ರನ್ನ ಕೇಳಿ. ಅವ್ರು ಯಾಕೆ ಹಾಡಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗದಲ್ಲ. ಅವ್ರ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ಆಡಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.